ನಾಟಿ ಕೋಳಿ ಸಾರು. ನಾಟಿ ಕೋಳಿ ಸಾರು ಅಂದರೆ ಯಾರಿಗಿಷ್ಟ ಇಲ್ಲ ಹೇಳಿ? ಅದೇ ಬಸ್ದು ನಾಟಿ ಕೋಳಿ ಬಸ್ಸಾರು ಮಾಡಿದ್ರೆ ಇನ್ನೂ ರುಚಿ ರುಚಿಯಾಗಿರುತ್ತೆ. ಅದ್ರ ಜೊತೆಗೆ ಹಳ್ಳಿ ಶೈಲಿಯಲ್ಲಿ ಮಾಡೋದು ಹೇಗೆ ಅಂತ ಇವತ್ತು ನಾವು ನಿಮಗೆ ತೋರಿಸ್ಕೊಡ್ತಾ ಇದ್ದೀವಿ, ನೋಡೋಣ ಬನ್ನಿ. ಮೊದಲನೇದಾಗಿ ಪಾತ್ರೆಗೆ 4ರಿಂದ 5 ಟೀ ಸ್ಪೂನ್ ಎಣ್ಣೆ ಹಾಕ್ಕೊಂಡು ಒಂದು ಈರುಳ್ಳಿನ ಉದ್ದುದ್ದ ಹೆಚ್ಚಿಟ್ಕೊಂಡು ಈ ಥರ ಫ್ರೈ ಮಾಡ್ಕೋಬೇಕು. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ 1 kgಯಷ್ಟು ನಾಟಿ ಕೋಳಿನ ಅರಿಶಿನದಲ್ಲಿ ತೊಳ್ಕೊಂಡು ಹಾಕ್ಕೊತಾ ಇದ್ದೀವಿ. ಈಗ ಇದಕ್ಕೆ 1 ಟೀ ಸ್ಪೂನ್ ಅರಿಶಿನ ಉದುರಿಸ್ಕೊಳ್ಳೋಣ. ನೀರು ಇಮ್ರಿಸೋದಕ್ಕೆ ಅಂತ ಈ ಥರ ಮಿಕ್ಸ್ ಮಾಡಿಕೊಂಡು ನೀರು ಇಮ್ರಿಸ್ಕೊಳ್ಳೋಣ. ನೋಡಿ, ನೀರು ಈ ಥರ ಇಮ್ರಬೇಕು. ಈ ನೀರೇ ಇದೆಯಲ್ಲ ಅದೆಲ್ಲ ನೀರೆಲ್ಲ ಕಡಿಮೆ ಆಗಬೇಕು. ಒಂದು ಮುಚ್ಚಳ ಮುಚ್ಚಿಟ್ಟು ನೀರು ಇಮ್ರಿಸ್ಕೊಳ್ಳೋಣ. ನಾವು ಸ್ವಲ್ಪ ಮೀಡಿಯಂ ಫ್ಲೇಮಲ್ಲೇ ಇಟ್ಕೊಂಡು ಈ ನೀರು ಇಮ್ರಿಸ್ಕೊಳ್ಳಿ, ಅದು ಬೇಯ್ತಾ ಇರಲಿ. ಈಗ ಒಂದು ಪ್ಯಾನ್ಗೆ ಒಂದು 3ರಿಂದ 4 ಟೀ ಸ್ಪೂನ್ ಎಣ್ಣೆನ ಹಾಕ್ಕೊಂಡು ಒಂದು 15ರಿಂದ 20 ಗುಂಟೂರು ಮೆಣಸಿನ್ಕಾಯಿ, 5ರಿಂದ 6 ಹಸಿಮೆಣಸಿನ್ಕಾಯಿ, 1.5 ಅಷ್ಟು ಈರುಳ್ಳಿನ ಹಾಕೊಂಡಿದ್ದೀವಿ. ಸ್ವಲ್ಪ ಫ್ರೈ ಮಾಡ್ಕೊಳ್ಳೋಣ. ಸ್ವಲ್ಪ ಫ್ರೈ ಆಗ್ತಿದ್ದಂಗೆ ಒಂದು ಅರ್ಧ ಇಡಿಯಷ್ಟು ಕಡಲೆಪಪ್ಪನ ಹಾಕ್ಕೊಂಡಿದ್ದೀವಿ. ಒಂದು ಟೊಮ್ಯಾಟೊನ ಇದ್ರೊಳಗಡೆ ಹಾಕ್ಕೊಂಡು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋಣ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ ಇದನ್ನ. ನೋಡಿ, ಈ ಥರ ಲೈಟ್ ಬ್ರೌನ್ ಬರೋವರೆಗೂ ಫ್ರೈ ಮಾಡ್ಕೋಬೇಕು. ನೋಡಿ, ಇದು ಬಂದಿದೆ. ಈಗ ಇದಕ್ಕೆ ಒಂದು ಇಡಿಯಷ್ಟು ಧನಿಯಾನ ಹಾಕೊಳ್ಳಿ, ಇಲ್ಲಾಂದ್ರೆ 3 ಸ್ಪೂನಷ್ಟು ಧನಿಯಾ ಪುಡಿನ ಹಾಕ್ಕೊಂಡು ಈ ಥರ ಸ್ವಲ್ಪ ಕೊತ್ತಂಬರಿನ ಒಂದು ಅರ್ಧ ಇಡೀ ಉದುರಿಸ್ಕೊಂಡು ನಾವು ಇದನ್ನ ಫ್ಲೇಮ್ನ ಆಫ್ ಮಾಡ್ಕೊಳ್ಳೋಣ. ಫ್ಲೇಮ್ನ ಆಫ್ ಮಾಡಿಕೊಂಡು ಬಿಸಿ ಆರೋವರೆಗೂ ಕಾದು ಸ್ವಲ್ಪ ಇದನ್ನ ರುಬ್ಕೋಬೇಕು. ಇದನ್ನ ರುಬ್ಕೊಳ್ಳೋಣ. ಅಷ್ಟರಲ್ಲಿ ಚಿಕನ್ ಎಷ್ಟು ಬೆಂದಿದೆ ಅಂತ ನೋಡೋಣ. ನೋಡಿ, ಈ ತರ ಫುಲ್ ನೀರೆಲ್ಲ ಇಂಬ್ರಿದೆ. ಈಗ ಅದಕ್ಕೆ 1.5 ಲೋಟದಷ್ಟು ನೀರು ಹಾಕೊಂಡು ನಾವು ಈ ಹೆಸರು ಕಾಳನ್ನ ಒಂದು 20 ನಿಮಿಷ ಮುಂಚೆನೆ ನೆನೆಸಿಟ್ಕೊಂಡಿದ್ವಿ. ಅದನ್ನ ಇದ್ರೊಳಗಡೆ ಹಾಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೊತಾ ಇದೀವಿ. ಈಗ ಇದನ್ನ ಸಪ್ರೇಟ್ ಆಗಿ ಬೇಯೋದಕ್ಕೆ ಅಂತ ಬಿಟ್ಬಿಡೋಣ ಇನ್ನೂ ಒಂದ್ ಸ್ವಲ್ಪ ಹೊತ್ತು. ನಾಟಿ ಕೋಳಿ ಸ್ವಲ್ಪ ಬೇಯೋದಕ್ಕೆ ಸ್ವಲ್ಪ ಟೈಮ್ ತಗೊಳುತ್ತೆ. ಸ್ವಲ್ಪ ಬನ್ನಿ. ಇವಾಗ ನೋಡಿ, ಈ ಕಡೆ ರುಬ್ಕೊಂಡಿದೀವಿ ಇದನ್ನ. ಇವಾಗ ರುಬ್ಬಿರುವಂತ ಇದು ಫ್ರೈ ಮಾಡಿರೋದನ್ನ ನಾವು ರುಬ್ಕೊಂಡಿದೀವಿ. ಈಗ ಹಸಿಯಾಗಿ ಸ್ವಲ್ಪ ಗಸಗಸೆ ಹಾಕೊಂಡಿದೀವಿ. ಒಂದು ಈರುಳ್ಳಿನ ಹಸಿಯಾಗಿ ಹಾಕೊಂತ ಇದೀವಿ. ಸ್ವಲ್ಪ 2 ಚಕ್ಕೆ ಹಾಕೊಂಡಿದೀವಿ. ಸ್ವಲ್ಪ ಒಂದು ಅರ್ಧ ಇಂಚು 3/4 ಇಂಚಷ್ಟು ಹಾಕೊಳ್ಳಿ. ಸ್ವಲ್ಪ ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿನ ಹಾಕೊಂಡು ಇದನ್ನು ರುಬ್ಕೋಬೇಕು. ನೋಡಿ, ಈ ವಿಧಾನದಲ್ಲಿ ರುಬ್ಕೊಳ್ಳೋದ್ರಿಂದ ರುಚಿ ತುಂಬಾ ಚೆನ್ನಾಗಿ ಬರುತ್ತೆ. ಇದೇ ರೀತಿ ನೀವು ರುಬ್ಕೊಳ್ಳಿ. ಈಗ ಬೆಂದಿರುವಂತ ನಾಟಿ ಕೋಳಿನ ನೋಡ್ತಾ ಇದೀವಿ. ಇವಾಗ ಆ ಒಂದು ನಾವು ರುಬ್ಕೊಂಡಿರುವಂತ ಮಸಾಲೆನ ಇದ್ರೊಳಗಡೆ ಹಾಕೊಂತ ಇದೀವಿ. ನೀರೆಲ್ಲ ಕಲಸಿ ಎಲ್ಲ ಹಾಕೊಂಡಿದೀವಿ. ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಯಾವಂತ ಅದಕ್ಕೆ ನೀರು ಬೇಕೋ ಅದಕ್ಕೆ ನೀರು ಹಾಕೋಬಹುದು. ಸಾಧ್ಯವಾದಷ್ಟು ಬಸ್ಸಾರಲ್ವಾ, ಸೊ ಬಸ್ಸಾರಾಗಿರೋದ್ರಿಂದ ನೀರು ಸ್ವಲ್ಪ ಜಾಸ್ತಿನೇ ಹಾಕೊಳ್ಳಿ. ನಿಮಗೆ ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನ ಹಾಕೊಂಡು ಚೆನ್ನಾಗಿ ಕಲಸಿ ಮುಚ್ಚಳ ಮುಚ್ಚಿಟ್ಟು ಚೆನ್ನಾಗಿ ಬೇಯಿಸ್ಕೊಳ್ಳೋಣ. ಈಗ ಒಂದು ಪ್ಯಾನ್ಗೆ ಚಿಕನ್ ಪಲ್ಲಿಗೆ ಸ್ವಲ್ಪ ಪೌಡ್ರ್ ಮಾಡ್ಕೊಳ್ಳೋಣ. ಒಂದು ಸ್ವಲ್ಪ ಅಕ್ಕಿ ಹಾಕೊಂಡಿದ್ದೀವಿ. ಒಂದು 6ರಿಂದ 7 ಬ್ಯಾಡಗಿ ಮೆಣಸಿನ್ಕಾಯಿನ ಹಾಕೊಂಡು ಈ ಥರ ಫ್ರೈ ಮಾಡ್ಕೊಂಡು ನೋಡಿ, ಈ ಥರ ವೈಟ್ ಆಗಬೇಕು ಅಕ್ಕಿ ಎಲ್ಲನೂ. ಇವಾಗ ಅದನ್ನ ರುಬ್ಕೊತಾ ಇದೀವಿ. ಅದಕ್ಕೆ ಸ್ವಲ್ಪ ಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಎರಡನ್ನೂ ಸ್ವಲ್ಪ ಸರಿಸಮಾನವಾಗಿ ಹಾಕೊಂಡು ಸ್ವಲ್ಪ ನೋಡಿ ಈ ಥರ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಈಗ ನೋಡಿ, ಇದು ತುಂಬ ಚೆನ್ನಾಗಿ ಬಂದಿದೆ. ನೋಡಿ, ಎಣ್ಣೆ ಎಲ್ಲ ಬಿಟ್ಟಿದೆ. ಸಾರು ಇವಾಗ ಆಗಿದೆ ಅಂತ ಅರ್ಥ ಇದು. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಂತ. ಚೆನ್ನಾಗಿ ಕುದೀತಾ ಇರೋದ್ರಿಂದ ಮಸಾಲೆ ಎಲ್ಲ ಚೆನ್ನಾಗಿ ಇಳಿದಿರುತ್ತೆ ಪೀಸ್ಗಳಿಗೂ. ಸೊ ಪೀಸಿನ ಸಾರ ಕೂಡ ಸಾರಿಗೆ ಚೆನ್ನಾಗಿ ಇಳಿದಿರುತ್ತೆ. ನೋಡಿ, ಈಗ ಇದನ್ನ ಪೀಸು ಮತ್ತು ಸಾರನ್ನ ಸಪ್ರೇಟ್ ಮಾಡ್ಕೊತಾ ಇದೀವಿ. ಬಸ್ದು ನೋಡಿ ಈ ಥರ ಹಾಕ್ಕೊಂಡಿದ್ದೀವಿ, ಬರೀ ಚಿಕನ್ನ ಮಾತ್ರ. ಸಾರು ಸಪ್ರೇಟ್ ಆಗಿದೆ. ಈಗ ನಾವು ಮಾಡಿಟ್ಕೊಂಡಂಥ ಆ ಪೌಡ್ರನ್ನ ಇದ್ರೊಳಗಡೆ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸ್ವಲ್ಪ ಕೊತ್ತಂಬರಿ ಉದುರಿಸ್ಕೊಳ್ಳೋಣ. ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನಿಮ್ಗೆ ಸ್ವಲ್ಪ ಗ್ರೇವಿ ಈ ಥರ ಬೇಕು ಅಂತ ಹೇಳಿದ್ರೆ ಸಾರು ಸ್ವಲ್ಪ ಇದ್ರೊಳಗಡೆ ಒಂದು ಸ್ವಲ್ಪ ಹಾಕ್ಕೊಂಡು ಇನ್ನು ಸ್ವಲ್ಪ ಗ್ರೇವಿ ಗ್ರೇವಿ ಥರ ಮಾಡ್ಕೋಬೋದು. ನೋಡಿ, ಇವಾಗ ಇದು ತುಂಬ ಚೆನ್ನಾಗಾಗಿದೆ. ಆ ಪೌಡ್ರ್ ಬಂದ್ಬಿಟ್ಟು ಒಂದು ಸ್ಪೆಷಲ್ ಮಸಾಲೆ ಥರ. ನೀವು ಇದಕ್ಕೆ ಬೇಕಾದರೆ ಸ್ವಲ್ಪ ಇದು ಕರಿಬೇವನ್ನೆಲ್ಲ ಹಾಕ್ಕೊಂಡು ಒಗ್ಗರಣೆ ಕೊಟ್ಕೋಬೋದು. ನೋಡಿ, ಇವಾಗ ಒಂದು ಬೌಲ್ಗೆ ಹಾಕ್ಕೊಂಡು ಸರ್ವ್ ಮಾಡ್ಕೊತಾ ಇದ್ದೀವಿ. ಸಾರು ಕೂಡ ಚೆನ್ನಾಗಾಗಿದೆ, ಅದನ್ನು ಸರ್ವ್ ಮಾಡ್ಕೊಂಡಿದ್ದೀವಿ. ತುಂಬ ಚೆನ್ನಾಗಿರುತ್ತೆ. ಒಂದು ಮುದ್ದೆಗೆ ಸಾರಿಗಂತೂ ಒಳ್ಳೆ ಟೇಸ್ಟ್ ಇದು. ನೀವು ಇದಕ್ಕೆ ನೀರು ಎಷ್ಟು ಹಾಕ್ತಿರೋ ಅಷ್ಟು ರುಚಿ ಎನ್ಹ್ಯಾನ್ಸ್ ಆಗ್ತಾ ಹೋಗುತ್ತೆ, ಅಷ್ಟು ಚೆನ್ನಾಗಿರುತ್ತೆ. ಟೇಸ್ಟ್ ಅಂತೂ ಒಂಚೂರು ಕಡಿಮೆ ಆಗಲ್ಲ. ನೀವು ಒಂದ್ಸರಿ ನೋಡ್ಕೊಂಡು ಮಾಡ್ಕೊಂಡು ಮನೇಲಿ ತಿನ್ನಿ, ತುಂಬ ಇಷ್ಟಪಡ್ತೀರಾ ನೀವು ಕೂಡ.
ಭಾನುವಾರ ರಜಾ ಇರುತ್ತೆ, ಯಜಮಾನರು ಮನೇಲಿರ್ತಾರೆ. ಸಿಂಪಲಾಗಿ ಹೇಳ್ಕೊಟ್ಟಿದ್ದೀನಿ, ಸಿಂಪಲಾಗಿ ಮಾಡಿಕೊಂಡು ಯಜಮಾನ್ರು ಖುಷಿ ಪಡಿಸಿ.